ಬೇಕಂಗ್ ಮಾಡಿ ಇಟ್ಬಿಟ್ಟವ್ರೆ, ಡ್ಯಾಮೇಜ್ ಮಾಡಿ ಇಬ್ರು ನಾನೊಂದು ತೀರಾ ನೀನೊಂದು ತೀರಾ ಮಾಡಿಟ್ಬಿಟ್ಟವ್ರೆ. ಸರಿ ಹೋಯ್ತೀವಿ, ಏನು ಪ್ರಾಬ್ಲಮ್ ಆಗಲ್ಲ. ಅಂಡ್ ಒಬ್ರನ್ನೊಬ್ರು ಬಹಳ ಗೌರವಿಸ್ತೀವಿ. ಏನಾಗಿದೆ ಏನು ವೈಯಕ್ತಿಕವಾಗಿ ಏನು ಹಠ ಇಲ್ಲ, ದ್ವೇಷ ಇಲ್ಲ, ಬೇಸರ ಇಲ್ಲ. ಇನ್ಫ್ಯಾಕ್ಟ್ ದಿನಕರ್ ಅವ್ರ ಸಿನಿಮಾ ಬಂದಾಗ ಮಿಸ್ ಮಾಡದೆ ಥಿಯೇಟರ್ ಟಿಕೆಟ್ ತಗೊಂಡ್ ನೋಡಿ ಅಂತ ಫಸ್ಟ್ ಟ್ವೀಟ್ ಮಾಡಿದ್ದು, ಸಿನಿಮಾ ನೋಡ್ತಾರೆ ಟಿಕೆಟ್ ತಗೊಂಡ್ ಟ್ವೀಟ್ ಮಾಡಿ ನೋಡ್ತಾ ಇರೋದು ಹಾಕಿದೀನಿ. ಆಮೇಲೆ ಅಷ್ಟೇ ಗೌರವ ಇದೆ. ಸೊ ಇದೇನಾಗುತ್ತೆ, ಸೋಶಿಯಲ್ ಮೀಡಿಯಾ ಕೆಲವೊಂದ್ಸಲ ಹಂಗ ಆಗಿರುತ್ತೆ. ನಾನು ಎಲ್ರ ಮೇಲೂ ಬ್ಲೇಮ್ ಮಾಡ್ತಾ ಇಲ್ಲ. ಅಲ್ಲಿ ಕೆಲವರು ಅವ್ರ ಫ್ಯಾನ್ ಪೇಜ್ ಅಲ್ಲಿ ಎಡಿಟ್ ಮಾಡಿರುವಂತದ್ದು, ಅದಕ್ಕೊಂದು ಮ್ಯೂಸಿಕ್ ಹಾಕಿ, ಅದಕ್ಕೆ KGF range BGM ಎಲ್ಲ ಹಾಕಿ ಎಡಿಟ್ ಮಾಡಿರೋದು, ಅದಕ್ಕೇನು ಕೌಂಟರ್ ಕೊಡೋದಕ್ಕೆ ಇದೆಲ್ಲ ಮಾಡ್ರಿ. ಹಿಂಗ ಸೀರಿಯಸ್ಲಿ ದೊಡ್ಡ ಕಲಾವಿದರಿದ್ದಾರೆ, ದೊಡ್ಡವ್ರು ಒಳ್ಳೇದಾಗ್ಲಿ. ತೂಗುದೀಪ್ ಶ್ರೀನಿವಾಸ್ ಬಹಳ ದೊಡ್ಡ ಸಾಧಕರಿದ್ದಾರೆ, ಒಬ್ಬ ಕನ್ನಡದ ಶ್ರೇಷ್ಠ ಕಲಾನಟರಿದ್ದಾರೆ. ಅವ್ರಿಗೂ ಒಳ್ಳೇದಾಗ್ಲಿ, ಇವ್ರಿಗೂ ಒಳ್ಳೇದಾಗ್ಲಿ.
ಸರ್, ಒಂದು ಡಾಲಿ ಮದುವೆಯಲ್ಲಿ ಒಂದು ಕಾರ್ಯಕ್ರಮದಲ್ಲಿ ಒಂದು ಬೆರಕೆ ಅನ್ನೋದು ಒಂದು ಪದದಿಂದ ಅದೊಂದು ತುಂಬಾ ವೈರಲ್ ಆಗಿದೆ.
ಕರೆಕ್ಟ್ ಆಗಿ ಅರ್ಥ ಮಾಡ್ಕೊಳ್ಳಿ, ಅದು ವಿಡಿಯೋ ಫುಲ್ ನೋಡಿ. ಇಲ್ಲಿ ಯಾರು ನಿಮ್ಮ ಅಪ್ಪ ಅಮ್ಮ ನಿಮಗ್ ಬಾಸು ಬನ್ನಿ ಅಂತ ಹೇಳ್ದೆ.
ಸ್ಪಷ್ಟನೆ ಕೇಳ್ತೀವಿ ಸರ್.
ಇಲ್ಲಿ ಯಾರು ನಿಮ್ಮ ಅಪ್ಪ ಅಮ್ಮ ಬಾಸ್ ಅಲ್ವಾ, ಇಲ್ಲಿ ಯಾರು ಕನ್ನಡಿಗರಿದ್ದೀರಾ ಬನ್ನಿ. ಅಲ್ಲಿ ಅರ್ಥ ಏನು ಅಂದ್ರೆ ಕಂಪ್ಲೀಟ್ ಆಗ ವಿಡಿಯೋ ನೀವು ನೋಡಿ, ಆ ವಿಡಿಯೋದಲ್ಲೇ ಇದೆ. ನಾನು ಯಾವ್ದನ್ನು ಮತ್ತೆ ಮತ್ತೆ ಹೇಳಿ ಹೇಳಿದ್ದೆ ಹೇಳಿ ಹಾಕಿದ್ದೆ ಕ್ಯಾಸೆಟ್ ರಿಪೀಟ್ ಮಾಡಕ್ ಬಿಡಲ್ಲ, ನನ್ಗೆ ಇಷ್ಟ ಇಲ್ಲ. ಎಲ್ರಿಗೂ ಚೆನ್ನಾಗಿರ್ಲಿ ಅಣ್ಣ, ಅವ್ರು ಒಳ್ಳೆ ಕೆಲಸ ಅವ್ರು ಮಾಡೋರಂದ್ರೆ. ಈ ನೆನ್ನೆ ಎಲ್ಲ ಬೆಳಗಾಮಲ್ಲಿ ಯಾರೋ ಪಾಪ ಅನ್ನದಾನ ಇಟ್ಕೊಂಡಿದ್ರು, ಮೊನ್ನೆ ವೃದ್ಧಾಶ್ರಮದಲ್ಲಿ ಮಾಡೋರು, ಅವರೆಲ್ಲರೂ ಚೆನ್ನಾಗಿರ್ಲಿ ಬಿಡೋಣ, ಅವ್ರಿಗೆಲ್ಲ ನಾವು ದೂರದಿಂದ ನಾವು ಖುಷಿ ಪಡ್ತೀವಿ. ಇನ್ಫ್ಯಾಕ್ಟ್ ಬಹಳ ದೊಡ್ಡ ಕಳನಟರಾಗಿದ್ದಂತವ್ರು ತೂಗುದೀಪ್ ಸರ್. ನಂಗೆ ಅವ್ರ ಬಗ್ಗೆ ಹೆಮ್ಮೆ ಇದೆ, ಮೀನಾ ಮೇಡಮ್ ಬಗ್ಗೆ ತುಂಬಾ ಪ್ರೀತಿ ಇದೆ. ಅವ್ರಿಬ್ರಿಗೂ ಒಳ್ಳೇದಾಗ್ಲಿ, ಅವ್ರ ಮಕ್ಕಳು ಇಬ್ರು ಚೆನ್ನಾಗಿರ್ಲಿ ಅಂತ ನಾನು ಹಾರೈಸ್ತೀನಿ ಅಷ್ಟೇ. ಅದು ಬಿಟ್ಟು ನೋ ಕಾಂಟ್ರವರ್ಸಿ here. ಅವ್ರಿಗೆಲ್ಲ ಇನ್ನೊಂದೇನ್ ಗೊತ್ತಾ, ನಾವು ಅಷ್ಟು ದೊಡ್ಡವರು ಅಷ್ಟು ಬೆಳೆದಿಲ್ಲ ಅಂದ್ಮೇಲೆ ನಾವು ಅವ್ರ ಬಗ್ಗೆ ಹಂಗೆಲ್ಲ ಹೇಳೋದು ಇಲ್ಲ. ನಮ್ಗೆ ಗೊತ್ತಿದೆ ಯಾರನ್ನ ಹೆಂಗ್ ಗೌರವಿಸ್ಬೇಕು ಅಂತ. ಆಮೇಲೆ ಇನ್ನೊಂದೇನಾಗುತ್ತೆ ಅಂದ್ರೆ, ಸುಮ್ನೆ ನಾನ್ ಯಾಕೆ ಗೊತ್ತಾ, ಈ ಕೂತ್ಕೊಂಡು ಅಣ್ಣ ಬೈಲಿ ನಿಮ್ಗೆ ಇಲ್ಲೇ ತೋರಿಸ್ತೀನಿ, ಇಲ್ಲೇ ಸತ್ ಈ ವ್ಯಕ್ತಿ ಎಂತ ಮುಖವಾಡ ಹಾಕೋರೆ ಅಂತ ಹೇಳ್ತೀನಿ ಕೇಳಿ. ಎಲ್ಲ ಸಿಸ್ಟರ್ಸ್ ಎಲ್ಲ ಬಟ್ಟೆಗಳು ಪ್ರತಿಯೊಂದು ಎಲ್ಲವೂ ಇಟ್ಟವ್ರೆ. ಲಾಸ್ಟ್ ನೋಡಿದ್ರೆ ಗಂಡಸ್ರಿಗೆ ಏನೂ ಇಲ್ಲಪ್ಪ ಅಂದ್ರೆ ಇದೊಂದು ಇಟ್ಟವ್ರೆ. ಏನು ಅಂದ್ರೆ ಪರ್ಸು. ಏನಕ್ಕೆ ಅಂದ್ರೆ ಅಣ್ಣ ಇಲ್ಲಿ ಬಂದಾಗ ಎಲ್ಲ ಖಾಲಿ ಮಾಡ್ಕೊ ಹೋಯ್ತಾನೆ, ಹೆಂಗಸರು ಖಾಲಿ ಮಾಡ್ತಾರೆ, ಖಾಲಿ ಇರೋದು ಬೇಡ, ಗಂಡಸ್ರಿಗೆ ಇದೊಂದು ಇರ್ಲಿ ಅನ್ನೋ ಕಾರಣ ಕೊಡ್ತಾ ಇದೀವಿ. ಇಂಥವರೆಲ್ಲ ಇರ್ತಾರೆ. ಕಣ್ಣಿಡಿ ಬ್ರೋಝೋನ್ ಹಾಗೂ ಸಿಸ್ಟರ್ ಝೋನ್ ನ ಮಾಲೀಕರಾದ ರಾಜೇಶ್ಗೆ ಶುಭಾಶಯಗಳು. ಹೋಗ್ಬೇಕಾದ್ರೆ ಒಂದು ಪರ್ಸ್ ಇಸ್ಕೋಗಿ, ಒಂದು 10,000 ರೂಪಾಯಿ 20,000 ರೂಪಾಯಿ ಶಾಪಿಂಗ್ ಮಾಡಿದ್ಮೇಲೆ ಇನ್ನೊಂದು ಪರ್ಸ್ ಕೊಟ್ಬಿಡ ನನ್ನ ಕಡೆ. ಇನ್ನೇನು ಮಡಗಿದಾರೆ, ಇಷ್ಟೊಂದು ಮಡಗಿದ್ಮೇಲೆ ಇನ್ನೇನ್ ಮಾಡ್ತೀರಾ ಬಿಡು. ಸಖತ್ ಆಕ್ಟಿಂಗ್ ಮಾಡ್ತಾರೆ ಕಣ್ಣು ಕಲಾವಿದ ಎಣ್ಣೆ ಕೊಡೋಣ. ಏನಪ್ಪ ಇವರೆಲ್ಲ ಗಂಡಸರು ಏನೂ ಮಡಗಿಲ್ಲ ಅಂದ್ರೆ.